ಸರ್ ನಮಸ್ಕಾರ. ಸರ್, ಏನು ಹೇಳ್ತೀರಾ ಸರ್, ಇವಾಗೆಲ್ಲ ಬಸ್ ದರ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಕೆಳವರ್ಗದ ಜನಗಳಿಗೆ ಏನಾದರೂ ಇದರಿಂದ ತೊಂದರೆ ಆಗ್ತಾ ಇದೆಯಾ? ಕೆಲವರು ಕೇಳ್ತಾರೆ ಈಗ ಪೆಟ್ರೋಲ್ ದರ ಕಡಿಮೆ ಮಾಡಿ, ಈ ಥರ ಎಲ್ಲ ವಾಯ್ಸ್ ಬರ್ತಾ ಇದೆ ಪಬ್ಲಿಕ್ಕಿಂದ.
ಸರ್, ಪೆಟ್ರೋಲ್ ದರನೂ ಇರ್ಬೋದು, ಬೇರೆ ಸ್ಟೇಟ್ಗೆ ಈ ಸ್ಟೇಟ್ಗೆ ಹೋಲಿಸಿದಾಗ ಕರ್ನಾಟಕದಲ್ಲಿ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಜಾಸ್ತಿ ಆಗ್ತಾ ಇದ್ದಾರೆ, ಅದು ಖಂಡನೀಯ. ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ದಾರೆ ಅಂತ ಈ ಮೊದಲು ಗೌರ್ಮೆಂಟು ಮಾಡಿದೆ, ಈ ಗೌರ್ಮೆಂಟು ಮಾಡಿದೆ, ಯಾವ್ದು ಗೌರ್ಮೆಂಟು ಮಾಡಿಲ್ಲ ಅಂತ ಇಲ್ಲ. ಆದರೆ ಅದನ್ನೇ ಹೈಲೈಟ್ ಮಾಡ್ಕೊಂಡವರು ಬರೀ ಬಿಟ್ಟಿ ಭಾಗ್ಯಗಳಿಗೋಸ್ಕರ ಎಲ್ಲ ಭಾಗ್ಯ ಸವಲತ್ತುಗಳನ್ನ ಇದು ಮಾಡಿ ಕುಂಠಿತ ಮಾಡಿ ಬಿಟ್ಟಿ ಭಾಗ್ಯಗಳಿಗೋಸ್ಕರ ಈ ಥರ ಹಗಲು ದರೋಡೆ ಟೈಪ್ ಮಾಡ್ತಾ ಇರೋದು ಖಂಡನೀಯ ಸರ್.
ಈ ಬಿಟ್ಟಿ ಭಾಗ್ಯದಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದಾರಲ್ಲ, ಈ 2000 ರೂಪಾಯಿ ಅಂತಂದ್ರೆ ಅನುಕೂಲ ಆಗುತ್ತಲ್ಲ ಕೆಲವೊಂದಷ್ಟು ಜನಕ್ಕೆ.
ಖಂಡಿತ ಕೇವಲ ಕೆಲವೇ ಜನಗಳು ಮಾತ್ರ ನಮ್ಮ ಬಿಟ್ಟಿ ಭಾಗ್ಯ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ಹೊರತು ಕೆಲವು ಹೆಂಗಸರುಗಳು ಸುಮಾರು ಜನ ಹೇಳ್ತಾರೆ, ಈ ಬಿಟ್ಟಿ ಭಾಗ್ಯನೂ ಬೇಡ, ಇವ್ರ ಸೌಕರ್ಯನೂ ಬೇಡ, ಏನೂ ಬೇಡ, ನಾವು ಬೆಳೆಯೋ ಆಹಾರ ಧಾನ್ಯಗಳಿಗೆ ಸರಿಯಾದ ಒಂದು ರೇಟ್ ಸಿಕ್ಕಿದ್ರೆ ನಮ್ಗೆ ಅದೇ ಸಾಕು, ಇವರು ಈ ಸರ್ಕಾರಗಳಿಂದ ನಮ್ಗೆ ಯಾವ ಸವಲತ್ತು ಬೇಡ ಅಂತ 90% ರೈತರು ಹೆಂಡತಿಯರು ಕೂಡ ಹೇಳ್ತಾ ಇದ್ದಾರೆ ಸರ್.
ಖರ್ಗೆ ಅವರ ಕುಟುಂಬದ ಮೇಲೆ ಈಗ ಆರೋಪ ಮಾಡ್ತಾ ಇರ್ತಾರೆ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಹಗರಣ ಜಾಸ್ತಿ ಆಗ್ತಾ ಇದೆ.
ಸರ್, ಖರ್ಗೆ ಅವರು ಅಂತ ಬಂದಾಗ ನಾವು ತಿಳಿದಿರೋ ಮಟ್ಟಿಗೆ ಸರ್, ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು MLA MP ಇವರು ಇದ್ದಾರೆ, ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂದರೆ ಖರ್ಗೆನೇ ಸರ್. ಹಿಂದುಳಿದ ನಮ್ಮ ಇದು ಗುಲ್ಬರ್ಗ ಅಂತ ಹೇಳಿಬಿಟ್ಟು ಎಲ್ಲ ಭಾಗ್ಯಗಳು ಎಲ್ಲ ಏನೇನು ಸವಲತ್ತುಗಳಿದೆ ಪಡ್ಕೊಂಡು ಅದೇ ದುಡ್ಡನ್ನು ಅವರು ಮೊನೊಪೊಲಿ ಮಾಡ್ಕೊಂಡು ಉಪಯೋಗಿಸ್ಕೊತಾ ಇದ್ದಾರೆ. ಅದರಲ್ಲಿ ಎರಡು ಮಾತೇ ಇಲ್ಲ ಸರ್. ಅಲ್ಲಿ ಜನಾಂಗದಲ್ಲಿ ಹೇಳ್ತಾರೆ
ಅದು ಸಾಮಾಜಿಕವಾಗಿ ಡೆವಲಪ್ಮೆಂಟ್ ಕಾಣಿಸ್ತಾ ಇಲ್ಲ ಅಂತ ಬರೀ ಒಂದು ಕುಟುಂಬದ ಮಾತ್ರ.
100% ಕಾಣಿಸ್ತಾ ಇಲ್ಲ. ಈಗ ಇತ್ತೀಚೆಗೆ ಸ್ವಲ್ಪ ಯಾಕೆ ಅಂತ ಅಂದರೆ ಶಿವಮೊಗ್ಗ ಹೋಗಿ ಯಡಿಯೂರಪ್ಪನವ್ರು ಚೆನ್ನಾಗಿ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ರಾಮನಗರ ಆ ಕಡೆ ಹೋಗಿ ಚೆನ್ನಾಗಿ ಮಾಡಿದ್ದಾರೆ, ದೇವೇಗೌಡರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ನೋಡಿ ಅವ್ರು ಸ್ವಲ್ಪ ಪಾಠ ಕಲಿತಾಗ ಈಗ ನೆಪ ಮಾತ್ರಕ್ಕೆ ಮಾಡ್ತಾ ಇದ್ದಾರೆ ವಿನಃ ಅವ್ರ ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಇಲ್ಲ ಸರ್.
ಇವರು ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಇವರು ಎಲ್ಲದರಲ್ಲೂ ಬರೀ ಮೂಗ್ ತೂರ್ಸೋದಷ್ಟೇ, ಬರೀ ನಾವು ಆಡಳಿತ ಮಾಡ್ತಿದ್ದಾಗ ಏನಾದ್ರೂ ಒಂದು ಖ್ಯಾತೆ ತೆಗಿತಾರೆ, ಅವ್ರ ಆಡಳಿತನ ಜವಾಬ್ದಾರಿಯಿಂದ ಮಾಡಲ್ಲ,
ಸರ್, ನಾನು ಪಕ್ಷಾತೀತವಾಗಿ ಮಾತಾಡ್ತೀನಿ. BJP ಅವರು ಅಷ್ಟೇ, ದಳದವರು ಅಷ್ಟೇ, ಕಾಂಗ್ರೆಸ್ದವರು ಅಷ್ಟೇ. ಇವ್ರ ಬೇಳೆಕಾಳು ಉಪಯೋಗಿಸಿ ಅವ್ರ ಮೇಲೆ ಹೇಳ್ತಾರೆ, ಅವ್ರ ಬೇಳೆಕಾಳು ಉಪಯೋಗಿಸಿ ಅವ್ರು ಹೇಳ್ತಾರೆ. ಸಂಜೆ ಹೋದರೆ ಎಲ್ಲರೂ ಜೊತೆಯಲ್ಲೇ ಇರ್ತಾರೆ. ಅದು ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕಾಗಿದೆ, ತಿಳ್ಕೊಬೇಕಾಗಿದೆ. ಇದು ನಮಗೆ ನನ್ನ ಅನಿಸಿಕೆ ಪ್ರಕಾರ ಬ್ರಿಟಿಷ್ ಸರ್ಕಾರ ಇದ್ದಿದ್ರೇ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಸರ್.
ಅವ್ರಿಗಿಂತ ಕುಲ್ಗೆಟ್ಟೋಗಿದೆ ಅಂತಾರೆ.
ಕೊಲ್ಗೆಟ್ ಹೋಗಿದೆ ಸರ್. ಈಗ ನೋಡಿ ಸರ್, ಯಾವುದೇ ಆಫೀಸ್ಗೆ ಹೋಗಲಿ ಲಂಚ ಯಾಕೆ ತಗೋತಾರೆ? ಮಿನಿಸ್ಟ್ರುಗಳಿಗೆ ಫೀಡಪ್ ಮಾಡಬೇಕು ಅವರು. ಮಿನಿಸ್ಟ್ರುಗಳು ಭಾಗ್ಯ ಕೊಡ್ತಾರೆ, ನಮ್ಮ ಹತ್ರ ಕಿತ್ಕೋತಾರೆ. ಯಾವುದೇ ಒಂದು ಕಂಪನಿ, ಪ್ರೈವೇಟ್ ಕಂಪನಿಗೆ ಹೋಗಿ ಅಲ್ಲೂ ಲಂಚ. ಅಂದರೆ ಸರ್ಕಾರದಿಂದ ಒಂದು ಸಬ್ಸಿಡಿ ಅಂತ ಕೊಡ್ತಾರೆ, ಆ ಸಬ್ಸಿಡಿ ಅಪ್ರೂವ್ ಮಾಡಿಸ್ಕೋಬೇಕಂದ್ರೆ ಲಂಚ ಕೊಡಬೇಕು ಮಿನಿಸ್ಟ್ರುಗಳಿಗೆ. ಅಷ್ಟೊಂದು ಕುಲೇಟ್ ಹೋಗಿದೆ ಸರ್. ರೈತರಿಗೆ ಯಾವ ಸವಲತ್ತು ಸಿಗ್ತಾ ಇಲ್ಲ ಕರೆಕ್ಟಾಗಿ ಹೇಳಬೇಕು ಅಂತಂದರೆ. ಸಿಗುತ್ತೆ, ಆದರೆ 90 ಭಾಗ ತಿನ್ಕೊಂಡು 10 ಭಾಗ ಕೊಡ್ತಾರೆ ಸರ್. ಇದು ನಿಜವಾಗಿ ನಡೀತಾ ಇರೋಂಥ ಒಂದು ರಾಜಕಾರಣಿಗಳು ಶುದ್ಧವಾಗಿರ್ತಾರೆ.
ರಾಜಕಾರಣಿಗಳು ಶುದ್ಧವಾಗಿದ್ರೆ ಅಧಿಕಾರಿಗಳು ಶುದ್ಧವಾಗಿರ್ತಾರೆ ಅಂತಾರೆ.
ಈಗ ಅವರೇ ಕೇಳ್ತಾರಲ್ಲ ಸರ್.
ಮನೆಯಲ್ಲಿ ನಾವು ಮೇಟಿ ಸರಿಯಾಗಿದ್ದರೆ ನನ್ನ ಮನೆಯನ್ನು ಚೆನ್ನಾಗಿರ್ತಾರೆ. ನಾನೇ ಲೇಟ್ ಹೋದಾಗ ಏನು ಮಾಡ್ತಾರೆ ಸರ್? ನಮ್ಮ ಮನೆಯವ್ರೂ ಅದಕ್ಕೆ ತಕ್ಕಂತೆಯೇ ನಡ್ಕೋತಾರೆ. ಹಾಗೇ ಇದ್ದಿದ್ದು ಸರ್.
ಅವರೇ ನನಗೆ ಎಷ್ಟು ಪರ್ಸೆಂಟ್ ಬೇಕು ಅಂತ ಹೇಳ್ಬಿಡ್ತಾರೆ.
ಬೇಕು ಅನ್ಬೇಕಾದ್ರೆ ಅಧಿಕಾರಿಗಳು ತೆಗೆದು ಅವ್ರಿಗೆ ಸುರಿಲೇಬೇಕು.
ಈ ಅಧಿಕಾರಿಗಳು ಏನು ಮಾಡ್ತಾರೆ?
ನಾವು ಅಧಿಕಾರಿಗಳು ಲಂಚ ತಗೋತಿದ್ರೆ ಸುಳ್ಳು ಹೇಳ್ತೀವಿ, ತಮಾಷೆ ಇದೇ ಸಿರುತಿ. ಇದು ವಾಸ್ತವಿಕ ಇದು.